ನಿಮಗೆ ಈ ಕತೆ ಇದೆ, ಹೈಡ್ ಅಂಡ್ ಸೀಕಲ್ಲಿ ನೀವೊಂದು ರೋಲ್ ಮಾಡಬೇಕು ಅಂತ ಅಪ್ರೋಚ್ ಮಾಡಿದಂಥ ಸಂದರ್ಭನ ಈಗ ನೆನಪು ಮಾಡ್ಕೊಳ್ಬಹುದಾ ಅಂತ ಹೇಳಿ ಆಗ ಟೈಮ್.
ಹೌದು ಮೇಡಮ್, ಅಂದರೆ ನಾನು ನಂದಿ ಸರ್ ಅಂತ ಇದ್ದರು ಕೋ ಡೈರೆಕ್ಟ್ರು.
ಹ್ಞೂ ಹ್ಞೂ
ಸೊ ಅವರು ನಗಾರಿ ಅಂತ ಒಂದು ಸಿನಿಮಾ ಮಾಡಿದರು, ಆಮೇಲೆ ಟಾಮ್ ಅಂಡ್ ಜೆರಿ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ ಪರಿಚಯ ಆಗಿತ್ತು ಅವ್ರದ್ದು.
ಹ್ಞೂ
ಅವ್ರು ಹಿಂಗೆ ಫೋನ್ ಮಾಡಿದ್ರು ನನಗೆ, ಈ ಥರ hide and seek ಅಂತ ಒಂದು ಸಿನಿಮಾ ಇದೆ ಸರ್, ನೀವು ಬಂದು ಒಂದು ಸತಿ ಮಾತಾಡ್ಕೊಂಡೋಗಿ ಅಂತ. ನಾನು ಅವತ್ತು ಸಿಕ್ಕಿ ಒಂದು ಹೋಟ್ಲಲ್ಲಿ ಡೈರೆಕ್ಟರ್ ಸರ್ ನನಗೆ ಕತೆ ಹೇಳಿದ್ರು.
ಹ್ಞೂ
ಅಂದರೆ ಅವ್ರು ನರೇಷನ್ ಕೊಟ್ಟಂಥ ರೀತಿ ಇತ್ತಲ್ಲ, ನನಗೆ ಭಾಳ ಇಂಪ್ರೆಸ್ ಆಯಿತು.
ಹ್ಞೂ ಓಕೆ.
ಅಂದರೆ ತುಂಬ ವಿಷಯಗಳನ್ನ ಹೇಳಿದ್ರು ಸರ್ ಈ ಥರದ್ದು. ಅಂದರೆ ನನಗೇನು ಅನ್ಸಿದ್ದು ಅಂದರೆ ಒಂದು ಕತೆ ಯುನಿಕ್ನೆಸ್ಸು ಇಷ್ಟ ಆಗಿದ್ದು.
ಹ್ಞೂ
ಅಂದರೆ ಹಿಂಗೂ ಇರುತ್ತಾ, ನಮ್ಗೆ ಯಾಕೆ ಗೊತ್ತಿರಲ್ಲ. ಒಂದು ಕಿಡ್ನ್ಯಾಪಿಂಗ್ಗೆ ಒಂದು ಆರ್ಗನೈಸೇಷನ್ ಮೂಲಕ ನಡೆಯುತ್ತೆ ಅನ್ನೋದೇ ಒಂದು ಯುನಿಕ್ನೆಸ್ ಅದು.
ಹ್ಞೂ
ನಮಗೂ ಏನೊಂದು ಕಿಡ್ನ್ಯಾಪ್ ಅಂದರೆ ನಾಲ್ಕೈದು ಜನ ಗ್ರೂಪ್ ಇರ್ತಾರೆ, ಒಂದು ಓಮ್ನಿ ಗಾಡಿ ತರ್ತಾರೆ, ತುಂಬ್ಕೊಂಡು ಹೋಗ್ತಾರೆ, ಇಷ್ಟೇ ನಮ್ಗೆ ಗೊತ್ತಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರೇನೋ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ ಅಂತ.
ಹ್ಞೂ
ಬಟ್ ಇದನ್ನು ನಡೆಸೋದಕ್ಕೆ ಅಂತಲೇ ಒಂದು ದೊಡ್ಡ ಆರ್ಗನೈಸೇಷನ್ ಇದೆ ಅನ್ನೋದೊಂದು ವಿಚಾರ ಇದೆಯಲ್ಲ, ಅದೇ ಥಾಟು.
ಇಲ್ಲ, ನನಗೆ ಕಿಡ್ನಾಪ್ ಬಗ್ಗೆ ಗೊತ್ತಿತ್ತು, ಕಿಡ್ನಾಪ್ ವಿಚಾರ.
ಅಲ್ಲ, ನನಗೆ ಗೊತ್ತಿರಲಿಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಅವಲ್ಲಿಂದ ನೀನು ಮಾತಾಡೋಕ್ಕೆ ಅವಕಾಶ ಕೊಟ್ಟರು ನೀನು ಮಾತಾಡಿದ್ದೆ, ಈಗ ನಾನು ಮಾತಾಡ್ತೀನಿ ಬಿಟ್ಬಿಡು ತಂದೆ.
ಹ್ಞೂ
ಸರಿ, ಒಂದು 10 ನಿಮಿಷ ಮಾತು
ಯಾಕೆ ತಂದೆ ಮಾತಾಡ್ತಾ ಇದೆಯಾ ತಂದೆ?
ಆಯ್ತು. ಶನಿವಾರ ಫುಲ್ ನಿಂದೆ ಬರುತ್ತೆ, ಮಾತಾಡು.
ನಂದೇ ಬರಲಿ ಬಿಡು ತಂದೆ, ನಿಂದೇ ಬರೋದ ಆಯ್ತು.
ನಾವನಿಗೆ ಹಂಗೆ ಸೀರಿಯಸ್ ಮ್ಯಾಟ್ರ್ ಮಾತಾಡುವಾಗ ಮಧ್ಯ ಬಾಯಿ ಹಾಕಿದ್ರೆ ಹಂಗೆ ಒಂಚೂರು ಬೇಜಾರು ಮಾಡ್ತಾನೆ.
ಹಾಂ.
ಆಯ್ತು ಬಿಡಿ, ಹೇಳಿ ಹೇಳಿ.
ಈಗ ಏನು ಎಲ್ಲಿಂದ ಸ್ಟಾರ್ಟ್ ಮಾಡೋದು?
ಅಲ್ಲಿದ್ದೆ, ಇದು ಆರ್ಗನೈಸೇಷನ್ ಅಲ್ಲಿದ್ದೆ.
ಅದು ಹಂಗಂದ್ರೆ ಆ ಥರದ್ದು ಒಂದು ಇಂಪ್ರೆಸ್ ಆಗಿ ಓಕೆ ಅಂದು ಮಾಡಿದೆ ಮೇಡಮ್.
ಹ್ಞೂ ಹ್ಞೂ ಮಾಡಿದ್ರೆ ಒಪ್ಕೊಂಡ್ರಿ.
ಇನ್ನು ನನ್ನ ಮಗ ಬಿಡಲ್ಲ ಬಿಡಿ. ಹ್ಞೂ ಹೇಳಿ ಮೇಡಮ್. ಹ್ಞೂ ಅಷ್ಟು.
ಓಕೆ, ಎಸ್ ಸೂರಜ್ ಸರ್, ಈಗ ಒಂದು ಸಿನಿಮಾ ಅಂತಂದಾಗ ಆ ಸೆಟ್ಟಲ್ಲಾಗಿರ್ಬೋದು, ಅದು ಇಡೀ ಚಿತ್ರೀಕರಣ ಆಗುವ ತನಕ, ಅಂದರೆ ಮುಗ್ದು ತನಕ ಏನೋ ಒಂದು ಒಳ್ಳೆ ಮೆಮೊರಿಗಳು 100% ಇರುತ್ತೆ. ನಿಮ್ಮ ತಲೆಯಲ್ಲಿ hide and seek ಅಂತ ಬಂದಾಗ ಯಾವತ್ತಿಗೂ ಕೂಡ ತಲೆಯಲ್ಲೇ ಉಳಿಯುವಂಥ ಹಲವು ವಿಚಾರಗಳಿರುತ್ತೆ. ಅದನ್ನು ದಯವಿಟ್ಟು ನಿಮ್ಮ ಅಭಿಮಾನಿಗಳಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ.
ಇಲ್ಲ
ಅದೇ 8 PM
8 PM ಬಿಟ್ಟು ಬೇರೆ ಹೇಳಿ.
ಇಲ್ಲ ಇಲ್ಲ, 8 PM ಅಲ್ಲ.
ಹಾಂ,
ಪ್ರತಿಯೊಂದು ಇದು ಮೆಮೊರಿಯಾಗಿ ಇದೆ. ಅಂದರೆ ಯಾವ್ದು ಹೇಳೋದು
ಎಲ್ಲ ಮಾಡಿದ್ವಿ ಮೇಡಮ್, ಭಾಳ ತೀಟೆ ಮಾಡಿದ್ವಿ ಅಂದರೆ ಏನಂತ ಹೇಳಿ
ಅಂದರೆ,
ಸಿಕ್ಕಾಪಟ್ಟೆ ಗಾಂಚಲಿ, ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ರಂತೆ, ಹೌದಾ?
ಇಲ್ಲ ಮೇಡಮ್, ಯಾಕೆ ತೊಂದರೆ ಕೊಟ್ಟಿಲ್ಲ?
ಸೆಟ್ಟಲ್ಲಿ
ಇಲ್ಲ, ಕೊಟ್ಟರೆ ಇಲ್ಲ, ಕೊಟ್ಟಿಲ್ಲ ಯಾರಿಗೂ.
ಅಲ್ಲ ಅದೇ ಗಾಂಚಲಿ ಇಲ್ಲ, ಗಾಂಚಲಿ.
ಯಾರಿಗೂ ಕೊಟ್ಟಿಲ್ಲ.
ಗಾಂಚಲಿಲ್ಲ, ಉಪದ್ರ
ಗಾಂಚಲಿ ಮೀನ್ಸ್ ಉಪದ್ರ. ಹಾಂ,
ಹಾಂ
ಅದು ಕೊಟ್ಟಿದ್ದೀನಿ, ಉಪದ್ರ ಕೊಟ್ಟಿದ್ದೀನಿ.
ಅದನ್ನೇ. ಹಾಂ.
ಬಟ್ಟು ಕಂಪ್ಲೀಟ್ ಜರ್ನಿ ಒಂದು ಚಂದ.
ಹ್ಞೂ
ಅಂದರೆ ನೈಟ್ ಶೂಟ್ಗಳು ಜಾಸ್ತಿ ಇತ್ತು, ಮತ್ತು ಬೆಂಗಳೂರಲ್ಲಿ ಇರಲಿಲ್ಲ, ಆಲ್ಮೋಸ್ಟ್ ಹೊರಗಡೆ ಅಂದರೆ ಕಾಡು,
ಹ್ಞೂ
ಹ್ಞೂ
ಈ ಜನ ಇಲ್ದಿರೋ ಜಾಗ, ಕತ್ಲೆ.
ಹ್ಞೂ
ಸೊ ಅಲ್ಲೊಂಥರ
ಅಂದರೆ ನಮ್ಗೆ ಹೆಂಗಾಗ್ಬಿಡಿತು ಮೇಡಮ್, 12 ಗಂಟೆ 1 ಗಂಟೆ ಆಗೋದು ಶೂಟ್ ಮುಗಿಯೋದು.
ಹ್ಞೂ
ಸೊ ಎಷ್ಟೋ ಸತಿ ಪಾಪ ನನ್ನನ್ನು ಕರ್ಕೊಂಡೋಗಿ ರಾತ್ರಿ ಹೊತ್ತು ಅಂದರೆ ಡ್ರೈವಿಂಗೆಲ್ಲ ನಾನು ಆಲ್ಮೋಸ್ಟು ಪಾಪ ನನ್ನನ್ನು ಕರ್ಕೊಂಡೋಗ್ತಾ ಇದ್ದಿದ್ದೆ ಇವನು.
ಹ್ಞೂ
ಯಾಕಂದರೆ ಅಷ್ಟು ಕತ್ಲಲ್ಲಿ 12 ಗಂಟೆ ಅಲ್ಲಿ ಯಾರೂ ಇರ್ತಿರ್ಲಿಲ್ಲ ಮೇಡಮ್, ಫುಲ್ಲು ಕತ್ಲು.
ಹ್ಞೂ
ಅಂದರೆ ಈ ಕಡೆ ಘಾಟ್ ಸೆಕ್ಷನು, ಈ ಕಡೆ ಘಾಟ್ ಸೆಕ್ಷನು.
ಹ್ಞೂ
ಅದು ನಮ್ಮ ಸುಮಾರು ಒಂದು 20 ಕಿಲೋಮೀಟ್ರ್ ಇತ್ತು ರೂಮ್ ಮಾಡಿರೋದು. ಯಾಕಂದರೆ ಈ ಕಡೆ ಎಲ್ಲೂ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆ ಥರದ್ದೆಲ್ಲ ಕೆಲವೊಂದು ಸಲ ನನಗೂ ಅವನಿಗೂ ಸ್ವಲ್ಪ ಭಯ ಆಗಿರುವಂಥ ಒಂದು ಸನ್ನಿವೇಶಗಳು ಉಂಟು ಆ ಥರದ ಸಂದರ್ಭದಲ್ಲಿ.
ಹ್ಞೂ ಓಕೆ, ನಿಮಗೂ ಆ ಅದೇ ಮೆಮೊರಿ ನಿಮಗೂ ಅದೇ ಉಳ್ಕೊಂಡಿರೋದಾ?
ಸೊ ಆಯಿತು ಒಂದು.
ಅದು ಬಿಟ್ಟು
ಹಾಂ ಹಾಂ ಅಂದರೆ ಅಷ್ಟು
ಅಂದರೆ
ಸೆಟ್ಟಲ್ಲೇ ಆಗಿರುವಂಥದ್ದು.
ಕತ್ಲೆಯಲ್ಲಿ ಯಾವತ್ತೂ ಹೋಗ್ತಿರ್ಲಿಲ್ವಲ್ಲ ಮೇಡಮ್, ಯಾವುದು
ಮತ್ತು ಕ್ಲೀನ್ ಅಂದರೆ ಅರ್ಜೆಂಟು ಅವಸರ ಇಲ್ಲ, ಕ್ಲೀನ್ ಪ್ಲ್ಯಾಂಡಾಗಿ
ಕ್ಲೀನ್.
ಹ್ಮ್
ಹ್ಞೂ
ಶೂಟಿಂಗ್ ಮಾಡ್ತಿದ್ವಿ. ಇವತ್ತು ಇಷ್ಟು ಸೀನ್ ಮುಗಿಸ್ಬೇಕಂದ್ರೆ
ಹ್ಮ್
ಹ್ಞೂ.
ಪ್ಲ್ಯಾಂಡಾಗಿ ಎಷ್ಟು ಮಾಡ್ಬೋದು, ಕ್ಲೀನ್ ಅಷ್ಟೇ ಮಾಡ್ತಿದ್ವಿ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.